ಕಡೆಯದಾಗಿ ನಮ್ಮ ಕಿಚ್ಚ ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಸೀಸನ್ ಅವರಷ್ಟು ಪ್ರಾಮಾಣಿಕವಾಗಿ ಅಷ್ಟು ಏನಂತಾರೆ ಆಡಿಯನ್ಸ್ನಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಒಂದು ಕಂಟೆಸ್ಟೆಂಟ್ಗಳನ್ನಾಗ್ಬೋದು ಅಷ್ಟು ಹಿಡಿತದಲ್ಲಿ ಇಟ್ಕೊಂಡು ಮಾಡುವಂಥವ್ರು ಅವರ ಒಂದು ಸರಿಸಮನಾಗಿ ಯಾರಾದರೂ ಬರ್ಬೋದು ಅನ್ಸುತ್ತಾ, ಅಥವಾ ಬಿಗ್ ಬಾಸೇ ಸ್ಟಾಪ್ ಆಗ್ಬೋದು ಅನ್ಸುತ್ತಾ?
ಇಲ್ಲ, ನನ್ಗೆ ನನ್ಗನ್ಸಿದ ಮಟ್ಟಿಗೆ ಸುದೀಪ್ ಸರ್ ಥರ ಯಾರೂ ಆಗಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಯಾಕಂದರೆ ನಾವು ಅಲ್ಲಿ ಕೂತ್ಕೊಂಡಾಗ ಸ್ಪಾಂಟೇನಿಯಸ್ ಆಗಿ ಮಾತಾಡಬೇಕಾಗುತ್ತೆ. ಯಾವುದೇ ಒಂದು ಸಂದರ್ಭ ಹಿಂಗೂ ಬರ್ಬೋದು, ಹಂಗೂ ಬರ್ಬೋದು. ಆ ಒಂದು ಸಂದರ್ಭ ತಕ್ಕಂಗೆ ಕರೆಕ್ಟಾಗಿ ಮಾತಾಡುವಂಥ ವ್ಯಕ್ತಿ ಅಂದರೆ ಅದು ಸುದೀಪ್ ಸರೇ.
ಹ್ಮ್
ಅದನ್ನ ರಿಪ್ಲೇಸ್ ಮಾಡಬೇಕು ಅಂದರೆ ಅದು ನಾನು ನಾನು ನೋಡಿರೋ ಪ್ರಕಾರ ಆ್ಯಸ್ ಅ ಆಡಿಯನ್ ಆಗಿ ನಾನು ವೀಕೆಂಡ್ ಯಾವಾಗ ಬರುತ್ತೋ, ಸರ್ ಯಾವಾಗ ಬರ್ತಾರೋ ಅನ್ನೋ ರೀತಿಲಿ ನಾನು ವೇಟ್ ಮಾಡ್ತಾ ಇದ್ದೆ.
ಹ್ಮ್
ಅದೇ ರೀತಿ ಎಷ್ಟೊಂದು ಪ್ರೇಕ್ಷಕರು ವೇಟ್ ಮಾಡ್ತಾ ಇದ್ರು. ಸೊ ಇವಾಗ ಸುದೀಪ್ ಸರ್ ಇವಾಗ ಮಾಡಲ್ಲ, ಕ್ವಿಟ್ ಮಾಡ್ತಿದ್ದಾರೆ, ಅವ್ರ ಪ್ಲೇಸ್ನ ಬೇರೆ ಯಾರೋ ತುಂಬಬೇಕು ಅಂದರೆ ಲೈಕ್ ಅದಕ್ಕೆ ಗೊತ್ತಿಲ್ಲ ಯಾವ ರೀತಿ. ನಿಮ್ಗೆ ಯಾರು?
ಅಲ್ಲ ಅಲ್ಲ ನಿಮ್ಮನ್ನ ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನಮ್ಮನ್ನೇ ನಮ್ಗೆ ಗೊತ್ತೇ ಇಲ್ಲ.
ಅಲ್ಲ ಅಲ್ಲ ನನಗೂ ಒಂದು ಕ್ಯೂರಿಯಾಸಿಟಿ.
ಯಾ ಅಂದ್ರೆ ನಾವು ಅದ್ರ ಬಗ್ಗೆ ಯೋಚನೆನೂ ಮಾಡೋದಕ್ಕೆ ಹೋಗಲ್ಲ. ಇದು ಜನಗಳ ಅಭಿಪ್ರಾಯನ ತಗೊಂಬಂದು ನಿಮ್ಮ ಮುಂದೆ ಈಗ ಎಷ್ಟೋ ಜನಕ್ಕೆ ಇರುತ್ತೆ, ನೀತು ಅವ್ರ ಹತ್ರ ಹೋಗ್ತೀರಿ ಸರ್, ಸೊ ನಾಳೆ ಹೋದಾಗ ಈ ಒಂದು ಕ್ವಶನ್ನ ಕೇಳಿ ಅನ್ನುವಂಥದ್ದು ಇರುತ್ತೆ.
ಅದನ್ನೇ ಕರೆಕ್ಟ್ ಕರೆಕ್ಟ್ ಅದೇ ನಾನು
ಸೊ ಹಾಗಾಗಿ ನಾನು
ಇಲ್ಲ, ನನಗೂ ನನಗೂ ಒಂದು ಕ್ಯೂರಿಯಾಸಿಟಿ, ಯಾರು ಆ ಪ್ಲೇಸ್ಗೆ ಯಾರು ರಿಪ್ಲೇಸ್ ಆಗ್ತಾರೆ ಅಂದರೆ ನಾವು ನೋಡಿರೋ ಪ್ರಕಾರ ಅಷ್ಟು ಪರ್ಫೆಕ್ಟಾಗಿ ಒಂದು ಕರೆಕ್ಟಾಗಿ ಜಡ್ಜ್ಮೆಂಟ್ ಕೊಟ್ಟು ನಮ್ಮನ್ನು ವೀಕೆಂಡ್ ವೀಕೆಂಡ್ ಆದ ತಕ್ಷಣ ಬಂದು ನನಗೊಂದ್ಸತಿ ಹೇಳಿದ್ರು, ನೀತು ನಿಮ್ಮ ಆಟ ಒಂದು ಸ್ವಲ್ಪ ಡೌನ್ ಆಗಿದೆ, ಚೆನ್ನಾಗಿ ಆಡಿ ಅಂತೇಳಿ.
ಹ್ಮ್
ಸೊ ನೆಕ್ಸ್ಟ್ ವೀಕೆ ನಾನು ಚೆನ್ನಾಗಿ ಆಡಿದೆ, ಕಿಚ್ಚನ ಚಪ್ಪಾಳೆ ತಗೊಂಡೆ.
ಹ್ಮ್
ಸೊ ಅಂದರೆ ಅವ್ರ ಮಾತಲ್ಲಿ ಅಷ್ಟು ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಅವರೊಂದು ಮಾತುಗಳಿಂದ ಕಲಿತು ಇವಾಗ ನನ್ನ ನಿಜ ಜೀವನದಲ್ಲೂ ನಾನು ಅಳವಡಿಸ್ಕೊಂಡು ನನ್ನ ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ.
ಹ್ಮ್ ವಾವ್,
ಅಂದರೆ ಒಂದೊಂದು ಮಾತು ಅವ್ರದ್ದು ಅಷ್ಟು ಪವರ್ಫುಲ್ ಇದೆ.
ಪವರ್ಫುಲ್. ಹ್ಮ್
ನಾವು ಆ್ಯಡ್ ಆನ್ ಮಾಡಿಕೊಂಡು ಅಂದರೆ ಒಂದು ಒಂದು ಹೆಸರನ್ನ ನಾವು ಗಳಿಸ್ಕೋಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಮ್ ಹ್ಮ್
ಹಣನ ಸಂಪಾದನೆ ಮಾಡ್ಬೋದು, ಬಟ್ ಹೆಸರನ್ನ ಸಂಪಾದನೆ ಸಂಪಾದನೆ ಮಾಡ್ಬೇಕಂದ್ರೆ ಅಷ್ಟು ಅಷ್ಟು ಕಷ್ಟ ಇದೆ.
ಕಷ್ಟ ಇದೆ.
ಅದನ್ನ ಗಳಿಸಿದೀವಿ ಅಂದರೆ ಆ ಜನರ ಪ್ರೀತಿ ಸಿಗ್ತಾ ಇದೆ ಅಂತ ಅರ್ಥ. ಅದು ಪ್ರೀತಿನ ಕಾಪಾಡ್ಕೊಂಡು ಹೋಗಿ ಅನ್ನೋ ಒಂದು ಮಾತು ಬಂದಿತ್ತು ನಮ್ಮ ಸೀಸನಲ್ಲಿ.
ಹ್ಮ್ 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 ಹ್ಮ್
ಸೊ ಆ ಒಂದು ಎಷ್ಟೊಂದು ಮಾತುಗಳಿದೆ ಆ ಥರ, ಎಷ್ಟೊಂದು ಅವರ ಮಾತುಗಳಿಂದ ನಾನು ಕಲ್ತಿದ್ದೀನಿ, ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನನ್ನ ಜೀವನ ನಡೆಸ್ತಾ ಇದ್ದೀನಿ ಇವಾಗಲೂ.
ಹ್ಮ್
ಸೊ ಆ ರೀತಿ ನೋಡಿದಾಗ ಆ ಥರ ರೀಪ್ಲೇಸ್ ಮಾಡೋದು ಹೂವೇ ಮಾಡ್ಕೊಳ್ಳೋಕ್ಕೂ ಆಗಲ್ಲ ನಮಗೆ.
ಎಸ್.
ಹಾಗೆ ನೋಡೋಣ ಮುಂದಿನ ದಿನಗಳಲ್ಲಿ.
ಇದ್ದಿದ್ರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಅಂತಾರ ಒಂದು ಕೆಲವನ್ನ ನಾನು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ. ಇವ್ರು ಬಂದರೆ ಓಕೆ ಅನ್ನೋ ಥರದ್ದು ಯಾರಾದರೂ ಇದ್ದಾರೆ? ರಮೇಶ್ ಅರವಿಂದ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಮತ್ತು ಅಗೇನ್ ರಕ್ಷಿತ್ ಶೆಟ್ಟಿ ಅವರು, ಮತ್ತು ಜಗ್ಗೇಶ್ ಅವರು, ಮತ್ತು ಇನ್ನೊಬ್ಬರು ನಮ್ಮ ರಿಷಬ್ ಶೆಟ್ಟಿ ಅವರು.
ಹ್ಮ್ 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 ಹ್ಮ್
ಈ ಐದು ಜನದ್ದು ಒಂದು ಹೆಸರುಗಳು ಓಡಾಡ್ತಾ ಇದೆ.
ಓಕೆ.
ನಿಮಗೆ ಓಕೆ ಇವ್ರು ಬಂದರೆ ಇಲ್ಲ ಸರ್ ಒಂದು ಸ್ವಲ್ಪ ನಡೆಸ್ತಾರೆ, ಸುದೀಪ್ ಸರ್ ಲೆವೆಲಿಗೆ ತೂಗ್ಲಿಲ್ಲ ಅಂದ್ರೂ ಓಕೆ ಎಲ್ಲ ಒಂದು ಅರ್ಹತೆ ಇದೆ.
ಸಿ ಎಲ್ಲರೂ The best ಅಂತಾನೆ ಅನ್ಸುತ್ತೆ ನನಗೆ.